ವೀಕ್ಷಕರೇ, ನಿನ್ನೆಯಷ್ಟೇ ಜ್ಯೋತಿ ಗಣೇಶ್ ವಿರುದ್ಧ ಅನೇಕ ಆಪಾದನೆಗಳ ಮಾಡಿದಂಥ ಹಿಂದೂ ಮುಖಂಡರ ಆರೋಪಗಳಿಗೆ ಇವತ್ತು ತುಮಕೂರು ನಗರದ ಮಾಜಿ ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರಾದಂಥ ಹನುಮಂತರಾಜು ಒಂದಷ್ಟು ಸ್ಪಷ್ಟನೆಯನ್ನು ನೀಡಬೇಕು. ಜೊತೆಗೆ ಹಿಂದೂ ಮುಖಂಡರು ಮಾಡಿದಂಥ ಆರೋಪಗಳೇನಿದೆ ಅದೆಲ್ಲ ಸತ್ಯಕ್ಕೆ ದೂರವಾದಂಥ ವಿಚಾರ ಅನ್ನೋ ವಿಚಾರದಲ್ಲಿ ಈಗಾಗಲೇ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಹನುಮಂತರಾಜು ಇದ್ದಾರೆ. ಹನುಮಂತರಾಜು, ನಿಮಗೆ ಗೊತ್ತಿದೆ ಅನಿಸುತ್ತೆ, ನಿನ್ನೆ ಹಿಂದೂ ಮುಖಂಡರು, ಅದು BJPಯ ಅಂಗಸಂಸ್ಥೆಯ ಸಂಘಟನೆಗಳವು, ಮೊದಲನೇ ಆರೋಪ ಯಾವ ಸಿದ್ಧಿವಿನಾಯಕ ಮಾರ್ಕೆಟ್ ಅಲ್ಲೇನು ಕಾಂಪ್ಲೆಕ್ಸ್ ಆಗ್ತಾ ಇದೆ, ಮಾಲ್ ಆಗ್ತಾ ಇದೆ, ಆ ವಿಚಾರದಲ್ಲಿ ಹೋರಾಟಗಳನ್ನು ಕೈ ಬಿಡಿ ಅಂತೇಳಿ ಅವರ ಆಪ್ತ ಕಾರ್ಪೊರೇಟರ್ ಮೂಲಕ ಆಮಿಷ ಒಡ್ಡಿದ್ರು ಅನ್ನೋದು ಪರ್ಟಿಕ್ಯುಲರ್ ವರ್ಡ್.
ನಮಸ್ತೆ ಸರ್. ಹೌದು. ಹ್ಞೂ.
ಅದು ಏನು ವಿಷಯ ನಿಮಗೆ ಗೊತ್ತಿದ್ದಾಗ?
ಸರ್, ಮೊದಲನೇದಾಗಿ ಸ್ಪಷ್ಟನೆ ಕೊಡೋಕ್ಕೆ ಬಯಸ್ತೀನಿ. ನೆನ್ನೆ ಏನು ಪ್ರೆಸ್ ಮೀಟ್ ಆಗಿದೆ, ಅವ್ರು ಯಾರೂ ನಮ್ಮ ಪರಿವಾರದ ಸಂಘಟನೆಗಳಲ್ಲ. ಈ ಏನು ಅಂತಂತಂದರೆ ಅಲ್ಲಿ ಸೇರಿರೋವಂಥವ್ರಲ್ಲಿ ಯಾರೂ ತುಮಕೂರಿನವರು ಲೋಕಲ್ ಯಾರೂ ಇಲ್ಲವೇ ಇಲ್ಲ. ಎಲ್ಲ ಬೇರೆ ಬೇರೆ ಜಿಲ್ಲೆಗಳವರು, ಎಲ್ಲ ಬೇರೆ ಬೇರೆ ಸಂಘಟನೆಗಳು, ಅವರೇ ವೈಯಕ್ತಿಕವಾಗಿ ಕಟ್ಕೊಂಡಿರೋವಂಥ ರಾಜ್ಯಾಧ್ಯಕ್ಷಗಳು, ಅವರೆಲ್ಲ ಒಂದೊಂದು ಸಂಘಟನೆ ರಾಜ್ಯಾಧ್ಯಕ್ಷಗಳು, ಅವ್ರು ಒಬ್ಬೊಬ್ಬರೇ ಇರೋವಂಥ ಸಂಘಟನೆಗಳು ಒಂದು. ಎರಡನೇದೇನು ಅಂತಂತಂದರೆ, ಇವರೇನು ಆರೋಪ ಮಾಡ್ತಾರೆ MLA ಅವ್ರ ಮೇಲೆ, ಇವರೇ ವೈಯಕ್ತಿಕವಾಗಿ ಎಲ್ಲ ವಸೂಲಿ ಬಾಜಿಗೆ ನಿಂತಿರೋರು ಇವತ್ತು MLA ಅವ್ರ ಮೇಲೆ ಆರೋಪ ಮಾಡೋಕ್ಕೆ ಹೊರಟಿದ್ದಾರೆ.
ಏನು ವಸೂಲಿ ಬಾಜಿ ಹನುಮಂತರಾಜು?
ಎಲ್ಲೆಲ್ಲಿ ತುಮಕೂರು ನಗರದಲ್ಲಿ ಕೆಲವೊಂದು ಪ್ರಾಪರ್ಟಿಗಳಿದ್ದಾವೆ, ಅಲ್ಲಿ ಹೋಗಿ ಲಿಟಿಗೇಷನ್ ಇದೆ ಅಂತ ಹೇಳ್ಬಿಟ್ಟು ಹೋಗಿ ಧ್ವಜ ಹಾಕಿ ಅಲ್ಲೋಗಿ ಆಮೇಲೆ ಏನೋ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಳ್ಳೋ ರೀತಿಯಲ್ಲಿ ಇವರೆಲ್ಲ ಹೋಗುವಂಥದ್ದು. ಪ್ರಮುಖವಾಗಿ ಇದೇ ಸಿದ್ಧಿವಿನಾಯಕ ಮಾರ್ಕೆಟಿಗೆ ಸಂಬಂಧಪಟ್ಟಂಗೂ ನಾನು ಈ ವಿಚಾರನ ಹೇಳಲಿಕ್ಕೆ ಬಯಸ್ತೀನಿ. ನಾವು 2022 ಜೂನ್ನಿಂದ ಇದಕ್ಕೆ ಸಂಬಂಧಪಟ್ಟಂಗೆ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ನಮ್ಮ ಶಾಸಕರುಗಳ ನೇತೃತ್ವದಲ್ಲಿ ಇದು ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರೋದಕ್ಕೆ ಇದು ನಿಂತಿದೆ.
ಎಲ್ಲ ಅವರು ನಕಲಿ ನಕಲಿ ಅಂತೀರಾ?
100ಕ್ಕೆ 100 ನಕಲಿ ಸರ್, ಅಸಲಿ ಅಲ್ಲ.
ಅಸಲಿ ಅಲ್ಲ. ಪ್ರಮೋದ್ ಮುತಾಲಿಕ್ ಕೂಡ
ಪ್ರಮೋದ್ ಮುತಾಲಿಕ್ ಜಿ ಅವ್ರಿಗೂ ಸಹಿತ ಇವರು ದಾರಿ ತಪ್ಪಿಸುವಂಥ ಕೆಲಸ ಮಾಡಿದ್ದಾರೆ. ಈ ಪ್ರೆಸ್ ಮೀಟ್ ಆದಮೇಲೆ ನೇರ ನಾನು ಪ್ರಮೋದ್ ಮುತಾಲಿಕ್ ಜಿ ಅವ್ರನ್ನ ಭೇಟಿ ಮಾಡಿದ್ದೀನಿ.
ಅಲ್ಲ, ನಿಮಗೆ ಗೊತ್ತಿದ್ದಾಗೆ ಮಂಜು ಭಾರ್ಗವ ಹಿಂದೂ ಮುಖಂಡನೇ ಅಲ್ವೇ? ಬಜರಂಗ ದಳದಲ್ಲಿ ಸಕ್ರಿಯ ಇರುವಂಥ ಹುಡುಗ.
ಸರ್, ಮುಂಚೆ ಬಜರಂಗ ದಳದ ಜವಾಬ್ದಾರಿ ಇತ್ತು, ಈಗ ಯಾವುದೇ ರೀತಿ ಜವಾಬ್ದಾರಿ ಇಲ್ಲ.
ಯಾವ ಹಿಂದೂ ಪರ ಸಂಘಟನೆಗಳಲ್ಲಿ ಯಾವ ದೊಡ್ಡ ಮಟ್ಟದ ಜವಾಬ್ದಾರಿ ಇಲ್ಲ.
ಜವಾಬ್ದಾರಿ ಇಲ್ಲ. ಹಾಂ, ಇಲ್ಲ.
ಸೊ ಏಕಾಏಕಿ ನಿಮ್ಮ ಶಾಸಕರ ವಿರುದ್ಧ ಈ ರೀತಿ ಆರೋಪ ಮಾಡಲಿಕ್ಕೆ ಕಾರಣ ಏನು?
ನಾನು
ಅವ್ರಿಗೇನಾದರೂ ಬರುವಂಥ ಆದಾಯದಲ್ಲಿ ಕಮ್ಮಿ ಆಯಿತಾ, ಅಥವಾ ನಿಮ್ಮ ಶಾಸಕರು ಎಲ್ಲಾದರೂ ಅವ್ರಿಗೆ ಕೊಕ್ಕೆ ಇಟ್ರಾ, ಏನದು?
ಏನು ಅಂದರೆ ಸರ್, ಈಗ ಒಂದು ಸರಿಸುಮಾರು ಒಂದು ತಿಂಗಳು ಮುಂಚೆ ನಾವೀಗೆಲ್ಲ ಕೇಸೆಲ್ಲ ಹಾಕಿರೋದು ಎಲ್ಲ ಗೊತ್ತಿರೋಂಥ ವಿಚಾರ. ಹೈಕೋರ್ಟಲ್ಲಿ ಕೇಸ್ ನಡೀತಿದೆ, ಶಾಸಕರ ವೈಯಕ್ತಿಕ ಖರ್ಚು ವೆಚ್ಚ ಎಲ್ಲ ನೋಡಿ ನೇಮಕ ಮಾಡ್ತಾ ಇದ್ದಾರೆ.
ಹಿಡ್ಕಳ್ಸಿ ಬ್ಯಾಗ್.
ಕಳೆದ ಒಂದು ತಿಂಗಳು ಮುಂಚೆ ಈ ವಿನಾಯಕ್ ನಗರದ ನಿವಾಸಿಗಳು ಆಮೇಲೆ ಮಾರ್ಕೆಟ್ ಅವ್ರ ಹತ್ರ ಎಲ್ಲ ಇವರೆಲ್ಲ ಹೋಗಿದ್ದಾರೆ.
ಎರಡು ಎರಡು ತೆಗಿತೀನಿ ಅದಕ್ಕೆ. ಹಿಂಗೆ ಹಿಡ್ಕೊಳ್ರಿ, ಒಂದು ಸೆಕೆಂಡ್ ಹಿಡ್ಕೊಳ್ರಿ.
ನಾವು ಕೇಸ್ ಫೈಲ್ ಮಾಡಬೇಕು, ಆ ಜಾಗ ಉಳಿಸ್ಕೊಬೇಕು, ಆ ಕಾರಣಕ್ಕೆ ಕೇಸಿಗೆ ಖರ್ಚು ಬರುತ್ತೆ, ಮನೆಗೆ 10-10 ಸಾವಿರ ರೂಪಾಯಿ ಕೊಡಿ, ಅಂಗಡಿಗಳವ್ರು 25,000 ರೂಪಾಯಿ ಕೊಡಿ ಅನ್ನೋ ಥರ ಹೋಗಿ ಕೇಳಿರೋವಂಥದ್ದುಂಟು.
ಒಬ್ಬರನ್ನ ಇಟ್ಟರೆ ಹಾಸ್ಪಿಟ್ಲ್ ಬರುತ್ತೆ.
ಇವ್ರು ಹೋಗಿ ಕೇಳಿ ಬಂದಾದ್ಮೇಲೆ ಮಾರನೇ ದಿವಸ ನನಗೆ ಸ್ಥಳೀಯ ನಿವಾಸಿಗಳು ಫೋನ್ ಮಾಡ್ತಾರೆ. ಏನಕ್ಕೆ ಸ್ಥಳೀಯ ನಿವಾಸಿಗಳು ಫೋನ್ ಮಾಡ್ತಾರೆ ಅಂದರೆ, ನಾವು ಕೇಸ್ ಹಾಕ್ಸಿರೋದೇ ಸ್ಥಳೀಯ ನಿವಾಸಿಗಳ ಹತ್ರನೇ, ವಿನಾಯಕ್ ನಗರ 15 ಜನ ನಿವಾಸಿಗಳ ಹತ್ರನೇ ಕೇಸ್ ಹಾಕ್ಸಿದ್ದೀವಿ. ಏನಪ್ಪ ಅವತ್ತೆಲ್ಲ ಬಂದು ನೀನು ಡಾಕ್ಯುಮೆಂಟ್ಗಳು ಎಲ್ಲ ಇಸ್ಕೊಂಡೋದೆ, ವಕಾಲತ್ತಿಗೆ ಸೈನ್ ಹಾಕ್ಸ್ಕೊಂಡೆ, ಖರ್ಚು ವೆಚ್ಚ ಎಲ್ಲ MLA ಅವರೇ ನೋಡ್ತಾರೆ ಅಂತ ಹೇಳೋದೆ. ಈಗ ಯಾರೋ ಬಂದು ಹಿಂಗೆ ಮನೆಗೆ 10,000 ಕೊಡಿ ಕೇಸ್ ಹಾಕ್ಸೋಕ್ಕೆ ಅಂತ ಕೇಳ್ತಾರಲ್ಲ, ಏನಿದು ಕತೆ ಅಂತ ನನ್ನ ಪ್ರಶ್ನೆ ಮಾಡೋದು. ಇದಕ್ಕೆ ನನ್ನ ಗಮನಕ್ಕೆ ಬಂದಾಗ ಇಲ್ಲ ಅಣ್ಣ, ಆ ಥರ ಏನಿಲ್ಲ, ನಿಮ್ಮ ಕೇಸ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ.
ಅಂದರೆ ಅವ್ರ ಅಪೀಲ್ ಏನು ಮಾಡಿದರು, ಆಮಿಷಗಳನ್ನೇನು ಜನಗಳಿಂದ ದುಡ್ಡನ್ನು ತಡ್ಕೊಳ್ಳೋಕ್ಕೆ ಅಂದರೆ ಪಡ್ಕೊಳ್ಳೋ ಪ್ರಯತ್ನ ಮಾಡಿದ್ರು, ಅದನ್ನ ನೀವು ತಡೆದ್ರಿ, ಆ ಕಾರಣಕ್ಕಿದಾ?
ಹಾಂ ಹೌದು, ತಡೆದ್ರು, ಆ ಕಾರಣಕ್ಕೆ ಇದು ಮಾಡಿದ್ದಾರೆ ಅಂತ ನನ್ನ ಆರೋಪ.
ಅಲ್ಲ, ಅವರು ವಿತ್ ಡಾಕ್ಯುಮೆಂಟ್ ಇಷ್ಟು ದೊಡ್ಡ ಫೈಲ್ ತಂದಿದ್ರು.
ಅದರಲ್ಲಿ ಏನು ಸರ್, ಇಷ್ಟು ದಪ್ಪ ಐತೆ ಇಷ್ಟು ದಪ್ಪ ಇಲ್ಲ, ಏನೈತೆ ಅನ್ನೋದು ಬೇಕಲ್ಲ, ಅದರಲ್ಲಿ ಏನೈತೆ ಅನ್ನೋದು ಬೇಕಲ್ಲ. ಯಾಕೆಂದರೆ
ಅಂದರೆ ಹೋರಾಟದ ರೂಪುರೇಷೆಗಳು ಎಲ್ಲಿಂದ ಆರಂಭ ಆಯಿತು, ದಾಖಲೆ ಎಲ್ಲಿದು, ಮೂಲ ಜಾಗ ಎಲ್ಲಿದು, ಇದಾದ ನಂತರ 19ರಲ್ಲಿ ಶಾಸಕರೇ ಇದ್ದರು, ರೇಣುಕಾ ಅನ್ನೋ ಒಬ್ಬ ಕಮಿಷನರ್ ಮೂಲಕ ಅಲ್ಲಿರೋಂಥ ದೇವಸ್ಥಾನನ ಇವರೇ ಮುಂದೆ ನಿಂತು ಒಡೆಸಿದ್ರು.
ಎಲ್ಲ 100ಕ್ಕೆ 100 ಸುಳ್ಳು ಸುದ್ದಿ ಸರ್. ಆ ಹೋರಾಟಗಳಲ್ಲಿ ನಿರಂತರವಾಗಿ ನಾವುಗಳು ಇದ್ದೀವಿ, ಶಾಸಕರು ಭಾಗವಹಿಸವ್ರೆ. 2019ರಲ್ಲಿ UT Khader ಅವರು ಏನು ನಗರಾಭಿವೃದ್ಧಿ ಸಚಿವರಾಗಿದ್ದು, ಆಗ ಇದು ಒಂದು ಪ್ರಾಜೆಕ್ಟು ಅಪ್ರೂವ್ ಆಗಿದ್ದು. ಅದಾದಮೇಲೆ ನಿರಂತರವಾಗಿ MLA ಅವರು ಪತ್ರ ವ್ಯವಹಾರಗಳ ಮುಖಾಂತರ ವಿರೋಧ ಮಾಡ್ಕೊಂಡು ಬಂದಿದ್ದಾರೆ.
ಅಲ್ಲ, ಶಾಸಕರದ್ದು ಏನಂದರೆ, ಶಾಸಕರ ವಿಚಾರ ಅವ್ರು ಹೇಳೋದು, ಬೇರೆ ಪಕ್ಷಗಳ ಜೊತೆ ಇವರು ಮಿಂಗಲ್ಲಾಗಿ ಸ್ವಾರ್ಥಕ್ಕಾಗಿ ಬದುಕ್ತಾರೆ, ಹಿಂದುತ್ವವನ್ನು ಕಡೆಗಣಿಸ್ತಾರೆ, ಹಿಂದೂ ಹೋರಾಟಗಾರರ ವಿರುದ್ಧ ಕೇಸ್ಗಳಾದಾಗ ಬೆಂಬಲಕ್ಕೆ ನಿಲ್ಲೋದಿಲ್ಲ, ಅವರು ಸ್ವಾರ್ಥಕ್ಕೆ ಬದುಕುವಂಥ MLA ಅಂತ ಹೇಳೋದು.
ಇವರು ಈ ಹಿಂದೂ ಕಾರ್ಯಕರ್ತರುಗಳು ಅಂತ ಹೇಳ್ಕೊಂಡವರು ಕೇಸ್ಗಳು ಹಾಕ್ಸ್ಕೊಂಡು ಜೈಲ್ಗೆ ಹೋದಾಗ ಬೇಲ್ ಮಾಡಿಸ್ಬಿಟ್ಟು ಲಾಯರಿಗೆ ಕರ್ಕೊಂಬಂದವ್ರು ಯಾರು ಅಂತ ಕೇಳ್ಬೇಕು ಸರ್ ಅವ್ರು.
ಅಲ್ಲ, ಅವರು ರೌಡಿ ಶೀಟ್ ಆದ್ರಂತೆ, ಹಿಂದೂ ಪರ ಧ್ವನಿ ಮಾಡಿ
ಸರ್, ನನ್ನ ಮೇಲೆ ಇವತ್ತು ಹೇಳ್ತೀನಿ ಕೇಳ್ರಿ, ನನ್ನ ಮೇಲೂ ರೌಡಿ ಶೀಟ್ರಿಗೆ ನೋಟಿಸ್ ಕಳಿಸಿದ್ದಾರೆ. ನಾನು ಮನೇಲಿ ಮಲಗಿದ್ದವನ ಮೇಲೆ 307 ಕೇಸ್ ಹಾಕಿದ್ದಾರೆ. ಇದು ಕಾಂಗ್ರೆಸ್ ಗೌರ್ಮೆಂಟ್ ಬಂದಾಗ ಆಟೋಮೆಟಿಕಲಿ ಎಲ್ಲ ಕಾರ್ಯಕರ್ತರ ಮೇಲೆ ಒಂದಷ್ಟು ಜನ ರೌಡಿ ಶೀಟರ್ ಮಾಡೋಕೆ ಹೊರಟಿದೆ. ಇದು ಆಗಿರೋವಂಥದ್ದು. ಅವರು ಶಾಸಕರಿಗೆ ನಾನೀಗ ಆಪ್ತ ಅಂತ ಹೇಳ್ತೀರಾ, ಮತ್ತು ನನ್ನ ಮೇಲೆ ಕೇಸ್ ಹಾಕ್ಸಿರೋರು ಅವರೇ ಅಂತ ಹೇಳೋಕ್ಕಾಗ್ತದ? ಇವರು ವೃಥಾ ಆರೋಪಗಳನ್ನ ಶಾಸಕರನ್ನ ಯಾವುದೋ ಪ್ರಚಾರದ ದೃಷ್ಟಿಕೋನದಿಂದ ಆರೋಪ ಮಾಡ್ತಾ ಇದ್ದಾರೆ ಅಷ್ಟೇ.
ಎಲ್ಲ ಯಾಕೆ ಹನುಮಂತರಾಜು, ಜ್ಯೋತಿ ಗಣೇಶ್ ಅಂದರೆ ನಗರದ ಜನರಿಗೆ ಒಂದು ಅಭಿಪ್ರಾಯ ಇತ್ತು, ಏನು ಸಜ್ಜನ ಮನುಷ್ಯ, ಇರೋದ್ರಲ್ಲೂ ಉತ್ತಮ ಆಡಳಿತ ಕೊಡೋಂಥ ಎರಡನೇ ಬಾರಿ ಗೆಲ್ಲಿಸಿದ್ರು.
100ಕ್ಕೆ 100 ಸರ್.
ಏಕಾಏಕಿ ಈಗ ಕೋಟಿ ಕೋಟಿ ಆಮಿಷ ಒಡ್ಬಿಟ್ರು ಅಂದರೆ,
ಅವ್ರು ಸುಳ್ಳು ಆರೋಪಗಳು ಸರ್, ಅದಕ್ಕೇನೇ ಏನೇ ಆಧಾರ ಇಲ್ಲ. ಅವರು ವೃಥಾ ಆರೋಪ ಮಾಡಿ ಪ್ರಚಾರದ ಗೀಳಿಗೋಸ್ಕರ ಹಿಂಗೆ ಒಬ್ಬ ಉತ್ತಮ ವ್ಯಕ್ತಿನ ಆರೋಪ ಮಾಡಿದ್ದಾರೆ.
ಅಲ್ಲ, ನೀವೊಬ್ಬ ಜವಾಬ್ದಾರಿ ಮನುಷ್ಯನಾಗಿ ಈಗ ಅವ್ರು ಏನು ಆರೋಪ ಮಾಡಿದ್ರೆ ಅವ್ರು ನಕಲಿ ಹಿಂದೂಗಳು ಅಂತ ನೀವು ಒಂದು ಟ್ಯಾಗ್ಲೈನ್ ಕೊಟ್ರಿ, ಅಸಲಿ ಅಲ್ಲ ಅವರು, ನಿಜವಾದ ಹೋರಾಟಗಾರರಲ್ಲ ಅಂತ.
ಹಾಂ, 100ಕ್ಕೆ 100 ಸರ್. ಹೌದು ಹೌದು ಸರ್.
ಅವ್ರ ಉದ್ದೇಶ ಏನು, ಬ್ಲ್ಯಾಕ್ ಮೇಲ್ ಮಾಡೋದಾ?
ನಿಮ್ಮ ಶಾಸಕರಿಗೆ ಅಲ್ಲ, ಶಾಸಕರಿಗೆ ಬ್ಲ್ಯಾಕ್ ಮೇಲ್ ಮಾಡ್ಬೇಕಾ?
ಕಾಣ್ತಾ ಇದೆಯಲ್ಲ ಸರ್ ಈಗ. ಶಾಸಕರು ಇಂಥ ಬ್ಲ್ಯಾಕ್ ಮೇಲ್ಗಳಿಗೆಲ್ಲ ಅವ್ರೇನು ಬಗ್ಗುವಂಥವ್ರಲ್ಲ ಸರ್. ಯಾಕೆಂದರೆ ಇವರವೆಲ್ಲ ವಿಚಾರಗಳು ಏನೇ ಇದ್ರೂ ಸಹಿತ ಬಿಡೋ ನಮ್ಮ ಪರಿವಾರದ ಕಾರ್ಯಕರ್ತರಲ್ಲ ಅಂತ ಹೇಳ್ಬಿಟ್ಟು ಇಷ್ಟು ದಿವಸ ಒಳ್ಳಾಕೊಂಬಂದಿರೋವಂಥದ್ದು. ಆದರೆ ಇವತ್ತು ಅವರು ನೆನ್ನೆ ಮಾಡಿರೋ ರೀತಿ ಅವ್ರಿಗೆ ಗೊತ್ತು ಎಲ್ಲಾನು, ಎಷ್ಟು ಹೋರಾಟ ಮಾಡಿದ್ದಾರೆ ಆ ಜಾಗನ ಉಳ್ಸ್ಕೊಳೋದಕ್ಕೆ, ಎಷ್ಟೆಷ್ಟು.
ಅಂದರೆ ಈ ಕಾರ್ಯಕರ್ತರಿಗೆ ಯಾರಿಗೂ ಆತ್ಮಸಾಕ್ಷಿ ಇಲ್ಲ, ಈ ಹಿಂದೂ ಪರ ಸಂಘಟನೆ ಅವರಿಗೆ.
ಯಾವ ಕಾರ್ಯಕರ್ತರಿಗೆ ಸರ್? ಸರ್ ಅವರು ಈ ಹೇಳಿದ್ನಲ್ಲ ಎಲ್ಲ ಡೋಂಗಿ ಹಿಂದೂ ಸಂಘಟನೆಗಳು, ಇವರು ಹಿಂದುತ್ವಗಳನ್ನು ವೈಯಕ್ತಿಕ ಪ್ರಚಾರಕ್ಕೋಸ್ಕರ, ಅವರು ವೈಯಕ್ತಿಕ ಲಾಲನ್ಸಿಗೋಸ್ಕರ ಬಳಸ್ಕೊಂತ ಇರೋಂಥದ್ದು ಇವತ್ತಿನ ಫ್ಯಾಷನ್ ಆಗ್ಬಿಟ್ಟಿದೆ,
ಅಲ್ಲ, ಹಿಂದುತ್ವ ಅನ್ನೋದು ಅವ್ರಿಗೇನು ಜೀವನ ಮಾಡೋಕ್ಕಿರೋ ದಾರಿನ, ಫ್ಯಾಷನ್ನು, ಹೊಟ್ಟೆಪಾಡು ಹೊಟ್ಟೆಪಾಡು
ಫ್ಯಾಷನ್ ಆಗ್ಬಿಟ್ಟಿದೆ ಇವಾಗ. ಹೌದು, ಹೋರಾಟಗಾರರು ನಿಜ ಹೊಟ್ಟೆಪಾಡು, ನಿಜವಾದ ಹೋರಾಟಗಾರರುಗಳು ಅವ್ರ ಪಾಡಿಗೆ ಅವ್ರು ಸಮಾಜದ ಏನು ಕೆಲಸ ಮಾಡಬೇಕು ಮಾಡ್ತಾರೆ. ಎಲ್ಲೂ ಕಾಣಿಸ್ಕೊಂಡಂಗೆ ಎಲೆ ಮರ ಕಾಯಂಗೆ ಸಮಾಜ ಸೇವೆ ಮಾಡ್ಕೊಂಬತ್ತಾರೆ.
ಅಲ್ಲ. ಅವ್ರು ಯಾರ ವಿರುದ್ಧ ಮಾಡಿದ್ದೆಲ್ಲ ಹನುಮಂತರಾಜು ಚಿಕ್ಕ ಮನುಷ್ಯ ಅಲ್ಲ, ಲಕ್ಷಾಂತರ ಜನರಿಂದ ಆಯ್ಕೆ ಆದಂಥ ಅಲ್ಲ.
ಪ್ರಚಾರ ದೃಷ್ಟಿ ಸರ್ ಅಷ್ಟೇ, ಪ್ರಚಾರ ದೃಷ್ಟಿ ಅಷ್ಟೇ ಸರ್.
ಈಗ ಅವ್ರ ವಿರುದ್ಧ ನೀವೇನಾದರೂ ಆಕ್ಷನ್ ತಗೊಳಕ್ಕೆ ಫೇಕ್ ಅನ್ನೋದಾದರೆ
ಈಗ ಇಡೀ ಊರಿನ ಜನಕ್ಕೆ ಗೊತ್ತು ಸರ್, ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಸ್ಪಷ್ಟನೆಗಳು ಕೊಟ್ಟಿದ್ದೀವಿ.
ಅಲ್ಲಲ್ಲ, ನೀವು ಸ್ಪಷ್ಟನೆ ಕೊಟ್ಟಿದ್ದಾಯಿತು. ಅವರು ಫೇಕುಗಳು, ನಿಮ್ಮ ಶಾಸಕರು ಮಾಡ್ದಿಲ್ದಿರೋಂಥ ತಪ್ಪುಗಳನ್ನು ಅವ್ರ ತಲೆ ಕಟ್ಟುವಂಥ ಪ್ರಯತ್ನ ಆಗ್ತಿದೆ. ನೀವೇನ ಕಾನೂನು ಹೋರಾಟ ಅವ್ರ ವಿರುದ್ಧ ಆ ರೀತಿಯದ್ದೇನು ಪ್ರಯತ್ನ ಅಲ್ಲ, ದೂರು ಕೊಡ್ತೀರಾ?
100ಕ್ಕೆ 100 ಮಾಡ್ತೀವಿ ಸರ್. ನಾವೆಲ್ಲ ಇವತ್ತೊಂದು ಸಭೆ ಸೇರ್ತಾ ಇದ್ದೀವಿ. ಸಭೆ ಸೇರಿ ಮುಂದೆ ಏನೇನು ಮಾಡಬೇಕು ಅನ್ನೋಂಥದ್ದನ್ನು ಮಾಡ್ತಾ ಇದ್ದೀವಿ, ಮಾಡೇ ಮಾಡ್ತೀವಿ. ಏಕೆಂದರೆ ಇಂಥವರೆಲ್ಲ ಸಮಾಜಗಳಲ್ಲಿ ಇರಬಾರ್ದು. ಸಮಾಜದ ಚಟುವಟಿಕೆಗಳು ಮಾಡ್ತೀವಿ, ಸಮಾಜದ ಕೆಲಸ ಮಾಡ್ತೀವಿ ಅಂತ ಮುಖವಾಡಗಳು ಹಾಕ್ಕೊಂಡು ಎಷ್ಟು ಜನ ಅಮಾಯಕರುಗಳನ್ನು, ಎಷ್ಟು ಜನ ಪಾಪ ಬಲಿಪಶುಗಳಾಗೋರೆ ಅಂತ ಮುಂದಕ್ಕೆ ಬರುತ್ತೆ. ನನಗೆ ಬೆಳಗ್ಗೆಯಿಂದ ಸುಮಾರು 4-5 ಕರೆಗಳು ಬಂದಿದ್ದಾವೆ.
ಯಾರು ಪರ್ಟಿಕ್ಯುಲರ್ ಆಗಿ ಮಂಜು ಭಾರ್ಗವ ಇಲ್ಲಿಗಲ್ ಆಕ್ಟಿವಿಟೀಸಲ್ಲಿ ಇದ್ದಾರಾ?
ನೀವು ಹೌದು ಸರ್, ಇದ್ದಾವೆ, ಇದೆಲ್ಲ ಒಂದು ಇಡೀ ತಂಡನೇ ಇದೆ.
ಸಮಾಜಘಾತಕ ಶಕ್ತಿಗಳ ಜೊತೆ ಇದ್ದಾರಾ? ಹ್ಞೂ.
ನಮಗೆ ಬೆಳಗ್ಗೆಯಿಂದ ಒಂದು 4-5 ಫೋನ್ಗಳು ಬಂದಿದ್ದಾವೆ.
ಏನು ಸರ್ ಅವರು ಆ ತಂಡದ ಚಟುವಟಿಕೆ ಏನು ಸರ್ ಹಾಗಾದರೆ ನೀವು ಹೇಳೋ ಪ್ರಕಾರ?
ವಸೂಲಿ ಬಾಜಿ, ವಸೂಲಿ ಬಾಜಿ.
ಹಾಂ, ಎಲ್ಲೆಲ್ಲಿ ಹೋಗ್ತಾರೆ?
ನಿಮಗೆ ನಮಗೆ ಬೆಳಗ್ಗೆಯಿಂದ 4-5 ಫೋನ್ಗಳು ಬಂದಿದ್ದಾವೆ, ಇನ್ನು ಫೋನ್ಗಳು ಬರ್ತವೆ, ಪಟ್ಟಿ ಮಾಡ್ತೀವಿ.
ಅಲ್ಲ, ಎಲ್ಲೆಲ್ಲಿ ಸಮಸ್ಯೆ ಇರುತ್ತೆ, ಎಲ್ಲೆಲ್ಲಿ ಲಿಟಿಗೇಷನ್ ಇರುತ್ತೆ ಅಲ್ಲಿ ಕೈ ಇಡ್ತಾರೆ ಇವರು.
ಹೌದು, ಇಡೋದು.
ಹ್ಞೂ
ಇವ್ರುಗಳು ಲ್ಯಾಂಡ್ ಜಿಹಾದ್ ಅಂತ ಮಾತಾಡ್ತಾರೆ ಇವತ್ತು.
ಹ್ಞೂ.
ಇವತ್ತು ತುಮಕೂರು ನಗರದಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ, 224 ಕ್ಷೇತ್ರದಲ್ಲಿ ಇಂಥ ಸಜ್ಜನ ರಾಜಕಾರಣಿ, ಎಜುಕೇಟೆಡ್ ಮನುಷ್ಯ, ಒಳ್ಳೆ ಮನುಷ್ಯ ಸಿಗಲ್ಲಪ್ಪ ಅಂತ ಹೇಳ್ಬಿಟ್ಟು ಊರಿನ ಜನ ಅವ್ರನ್ನ ಎರಡನೇ ಬಾರಿ ಆಯ್ಕೆ ಮಾಡಿರೋಂಥದ್ದು.
ಅಲ್ಲ, ಇದೇನು ಪ್ರಚೋದನೆ ಮಾಡೋ ಉದ್ದೇಶನ ಏನು?
100ಕ್ಕೆ 100 ಅವ್ರು ಸರ್. ಅವರು ಈಗ ಸಂಘಟನೆಗಳಿಂದ ದೂರ ಇದ್ದಾರೆ. ಅವ್ರದ್ದೇ ಯಾವುದೋ ಒಂದು ಸಂಘಟನೆನೆಲ್ಲ ಲಾಂಚ್ ಮಾಡೋಕೆ ಹೋಗಿದ್ದಾರೆ. ಒಂದು ಯಾವುದೋ ಒಂದು ಇಶ್ಯೂ ಬೇಕು, ಪ್ರಚಾರ ತಗೋಬೇಕು. ಪ್ರಚಾರ ತಗೊಳೋದಕ್ಕೋಸ್ಕರ ಹಿಂಗೆ ಯಾರೋ ಒಬ್ಬ ಒಳ್ಳೆ ಮನುಷ್ಯನ, ಪ್ರತಿಷ್ಠಿತ ವ್ಯಕ್ತಿ ವಿರುದ್ಧ ವೃಥಾ ಆರೋಪ ಮಾಡಿದಾಗ ಪ್ರಚಾರ ಸಿಗ್ತೈತೆ ಅಂತ ಹೋಗಿ ಮಾಡಿದ್ದಾರೆ ಸರ್.
ಅಲ್ಲ ಹನುಮಂತರಾಜು, ಅವ್ರು ಹೇಳೋದೆಲ್ಲ ಸುಳ್ಳು ಅಂತ ನೀವು ಹೇಳ್ತಿದ್ದೀರಿ, ನೀವು ಹೇಳೋದು ಸತ್ಯ ಅಂತ ನಾವು ಹೇಗೆ?
ಹೌದು, ನಾನು ದಾಖಲೆ ಕೊಡ್ತೀನಿ ಸರ್. MLA ಅವರು BJP ಆ ಜಾಗ ಉಳಿಸ್ಲಿಕ್ಕೆ ಎಷ್ಟೆಷ್ಟು ಹೋರಾಟ ಮಾಡ್ತೋ ಅನ್ನೋದಕ್ಕೆ ದಾಖಲೆ ಕೊಡ್ತೀನಿ.
ಸರ್, ಪರಮೇಶ್ ಡಾಕ್ಟ್ರಿಗೆ ಹೇಳಿದ್ದೀನಿ, ಪರಮೇಶ್ ಡಾಕ್ಟ್ರಿಗೆ ಹೇಳಿದ್ದೀನಿ.
ಈಗ ಅವ್ರೇನು ಆರೋಪ ಮಾಡ್ತಾರೆ, MLA ಅವರು ನಾನು ಕೋಟಿ ಕೋಟಿ ಆರೋಪ ಕೊಟ್ಟರು ಯಾವುದೋ ಕಾರ್ಪೊರೇಟ್ರು ಅಂತ. ತಾಕತ್ತಿದ್ರೆ ಹೆಸರು ಹೇಳಿ ಅವರು,
ಹ್ಞೂ, ಕಾರ್ಪೊರೇಟರ್ ಹೆಸರು ಹೇಳಕ್ಕೆ ಅವ್ರಿಗೆ ಅಂದರೆ ಏನು ಗಾಳಿಯಲ್ಲಿ ಗುಂಡು ಹೊಡೆಯೋದ?
ಹೆಸರು ಹೇಳಿ, ತಾಕತ್ತಿದ್ರೆ ಹೆಸರು ಹೇಳಿ. 100ಕ್ಕೆ 100 ಅಷ್ಟೇ.
ನೂರಕ್ಕೆ ನೂರು ಸುಳ್ಳು ಆರೋಪಗಳನ್ನು ಮಾಡಿ ಪ್ರಚಾರ ತಗೋಬೇಕು ಅನ್ನೋದು ಬಿಟ್ಟು ಬೇರೆ
ಕತೆ ಹೊಡಿತಾನ ಅವನು. ಡಾಕ್ಟ್ರ್ ಪರಮೇಶ್ಗೆ ಹೇಳಿದ್ದೀವಿ ಅನ್ರಿ.
ನೀವು ಈಗ MLA ಒಬ್ಬ ರೆಪ್ರೆಸೆಂಟ್ ಮಾಡಕ್ಕೆ ಬಂದಿದ್ದೀರಾ
ಇಲ್ಲ
ಅಷ್ಟು ಹೇಳ್ರಿ ಅವನು.
ಸರ್. ನಾನು ಆ ಹೋರಾಟದಲ್ಲಿ ಮೊದಲಿಂದನೂ ಇದ್ದೀನಿ. ಆಮೇಲೆ ಶಾಸಕರಿಗೆ ಪರವಾಗಿ ಅವರು ಯಾವ್ಯಾವ ಕೆಲಸ ಮಾಡಿರಂತ ನಮ್ಗೆ ನೇರ ಗೊತ್ತಿರೋದ್ರಿಂದ ನೂರಕ್ಕೆ ನೂರು ಅವ್ರ ಪರವಾಗಿ ನಿಂತ್ಕೊಂತೀವಿ ಸರ್. ಅದರಲ್ಲೇನು ಎರಡು ಮಾತು ಇಲ್ವೇ ಇಲ್ಲ
ಈ ಹೋರಾಟ ಎಲ್ಲಿ ಕೊಂಡೊಯ್ತೀರಿ ನೀವು?
ಸರ್. ಆ ಜಾಗನ ಉಳ್ಸ್ಕೊಳೋದಕ್ಕೆ ಭಾರತೀಯ ಜನತಾ ಪಾರ್ಟಿ ಶಾಸಕರು ಕಟಿಬದ್ಧವಾಗಿ ನಿಂತಿದ್ದೀವಿ, ತಾರ್ಕಿಕವಾಗಿ ಅಂತ್ಯ ತಗೊಂಡು ಹೋಗ್ತೀವಿ. ಆ ಹೋರಾಟದಲ್ಲಿ ಅಚಲವಾಗಿ ನಿಂತೀವಿ. ನೂರಕ್ಕೆ ನೂರು ಆ ಜಾಗನ ತುಮಕೂರು ಜನತೆ ಉಳಿಸ್ಕೊಡ್ತೀವಿ ಸರ್.
ಇದು ಹನುಮಂತರಾಜು ಹೇಳುವಂಥ ಮಾತು. ಶಾಸಕರ ಮೇಲೆ ಮಾಡಿರೋಂಥ ಆರೋಪಗಳೇನಿದೆ ಅದೆಲ್ಲ ನಿರಾಧಾರ. ಅವರ ವೈಯಕ್ತಿಕ ಲಲಾಸೆಗೆ ಬಿದ್ದು ಈ ರೀತಿ ಆರೋಪಕ್ಕೆ ಮುಂದಾಗಿದ್ದಾರೆ ಅಂತಕ್ಕಂಥದ್ದನ್ನ ಸ್ಪಷ್ಟಪಡಿಸ್ತಾ ಇದ್ದಾರೆ. Jayanna Belagere, Belagere news, Tumakuru.